ಡಯಾಬಿಟ್ ಅದನ್ನು ಫ್ರಿಜ್ಜಲ್ಲಿ ಇಡ್ತಾರೆ, ತೆಗೆದುಬಿಟ್ಟು ಎರಡು ಉಂಡೆ ಮಾಡಿ ಚಪಾತಿ ಬೇಯಿಸ್ಕೊಡ್ತಾರೆ. It's a five minute work. ಅದೇ ರೊಟ್ಟಿ ಆದರೆ ಕಷ್ಟ ಆಗುತ್ತೆ. ಆ ಚಪಾತಿಯಲ್ಲಿರ್ತಕ್ಕಂಥ ಗ್ಲೂಟೆನ್ ಅನ್ನುವಂತಹ ಹೆವಿ ಪ್ರೋಟೀನ್ ನಮ್ಮ ಜೀರ್ಣಾಂಗವನ್ನು ನಾಶಪಡಿಸಿ ಲಿವರಿನ ತೊಂದರೆಯನ್ನು ಮಾಡಿ ಲಿವರ್ ಸಿರೋಸಿಸ್ ಅಂತ ಆಗುತ್ತೆ. ಭಾಳ ಜನ ಕುಡಿಯೋದಿಲ್ಲ, ಲಿವರ್ ಸಿರೋಸಿಸ್ ಆಗ್ಬಿಟ್ಟಿದೆ, ಲಿವರ್ ಫೇಲ್ಯೂರ್ ಆಗಿದೆ ಅಂತ ಹೇಳ್ತಾರೆ. ಕುಡಿತಿರ್ಲಿಲ್ಲ ಮಾರಾಯ ಇವನು, ಆದ್ರೆ ಲಿವರ್ ಸಿರೋಸಿಸ್ ಯಾಕೆ ಅಂತಂದ್ರೆ ಅವನು ಬಳಸುವಂತಹ ಚಪಾತಿಯಿಂದ, ಅವರು ಬಳಸುವಂಥ ಕಾಫಿಯಿಂದ, ಅವರು ಬಳಸುವಂಥ ಟೀಯಿಂದ. ಅವರು ಒಂದೊಂದು ಅರ್ಧ ಅರ್ಧ ಲೀಟರ್ ಕಾಫಿ ಕುಡಿದ್ರೆ, ಅರ್ಧ ಅರ್ಧ ಲೀಟರ್ ಟೀ ಕುಡಿದ್ರೆ, ಚಪಾತಿ ತಿಂದರೆ ಲಿವರ್ ಹಾಳಾಗದೆ ಉಳಿಯುತ್ತಾ? ಕಣ್ಣನ್ನು ಮಾಡ್ಕೊಳ್ದೇ ಇರತಕ್ಕಂತಹ ದಾರಿಯನ್ನು ನಾನು ಹೇಳ್ತಾ ಇದ್ದೀನಿ. ಬೆಳಗ್ಗೆ ಎಂಟೂವರೆಯಿಂದ ಹತ್ತು ಒಂಬತ್ತುವರೆ ತನಕ ದೇವರು ನಮಗೆ ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡಿರ್ತಾನೆ. ಆ ಸಂದರ್ಭದಲ್ಲಿ ಯಾರು ತಿಂಡಿಯನ್ನು ಸೇವಿಸ್ತೀರಿ ಅವರಿಗೆ ಗ್ಯಾಸ್ಟ್ರಿಕ್ಕೇ ಬರಲ್ಲ. ತದನಂತರ ಕಡಿಮೆ ಅಂದರೂ ನಾಲ್ಕು ತಾಸು ಯಾರೂ ಆಹಾರವನ್ನು ಸೇವನೆ ಮಾಡಬಾರ್ದು. ಮಧ್ಯಾಹ್ನ ಒಂದೂವರೆಯಿಂದ ಎರಡೂವರೆ ಒಳಗಡೆಗಾಗಿ ಸೇವನೆ ಮಾಡಬೇಕು. ತದನಂತರ ಸಾಯಂಕಾಲ ಕನಿಷ್ಠ ಸೂರ್ಯ ಸೂರ್ಯಾಸ್ತವಾದ ನಂತರ ಜೀರ್ಣಶಕ್ತಿಯು ಕಡಿಮೆ ಕಡಿಮೆ ಆಗುತ್ತಾ ಬರುತ್ತೆ. ಹಾಗಾಗಿ ನಾವು ಸಾಯಂ ಭುಕ್ತ್ವ ಲಘು ಹಿತಂ ಮಿತಂ ಅಂತ ಹೇಳ್ತಾರೆ. ಸ್ವಲ್ಪ ಆಹಾರವನ್ನು, ಶುಚಿಯಾಗಿರೋದನ್ನು, ಬಿಸಿಯಾಗಿರೋದನ್ನು ಸೇವನೆ ಮಾಡಬೇಕು. ಜಾಸ್ತಿ ಲೇಟಾಗಿ ಉಂಡಷ್ಟು ನಿಮ್ಮ ದೇಹಕ್ಕೆ ತೊಂದರೆ ಆಗುತ್ತೆ, ಅದು ಆರೋಗ್ಯವಾಗಿ ನಿಮಗೆ ಕೊಡೋದಿಲ್ಲ. ಭಾಳಷ್ಟು ಜನರಿಗೆ ಇವತ್ತೇನಾಗಿದೆ ಅಂತಂದರೆ ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸ್ ಜೊತೆಗೆ ಬ್ಯಾಂಕ್ ಮ್ಯಾನೇಜರ್ಗಳು, ಜೊತೆಗೆ ಸಿಟಿಯಲ್ಲಿ ರಾತ್ರಿ ಊಟ ಮಾಡೋದೇ ಹತ್ತು ಗಂಟೆಗೆ, ಬೆಳಗ್ಗೆ ಒಂಬತ್ತು ಗಂಟೆಗೆ ಡ್ಯೂಟಿ ಹೋಗಬೇಕು, ಎಂಟು ಗಂಟೆಗೆ ಸ್ನಾನ ಮಾಡ್ತಾರೆ, ಪೂಜೆ ಪುನಸ್ಕಾರ ಮುಗಿದ್ರೆ ತಿಂಡಿ ತಿನ್ನೋಕ್ಕಾಗಲ್ಲ, ಬಾಕ್ಸಲ್ಲಿ ತುಂಬ್ಕೊಂಡು ಓಡ್ ಹೊಂಟ್ರು. ಮಧ್ಯಾಹ್ನ ಆ ಬಿಟ್ವೀನ್ ಟೈಮಲ್ಲೇ ತಿನ್ಕೊಂಡ್ರು, ಮಧ್ಯಾಹ್ನ ಒಂದರಿಂದ ಎರಡು ಗಂಟೆ ಗ್ಯಾಪು, ಅದೇ ಟೈಮಲ್ಲಿ ಊಟ ಮಾಡಬೇಕು, ಹಸುವಾಗಿರೋದಿಲ್ಲ, ಉಂಡ್ಬಿಡ್ತಾರೆ. ಸಾಯಂಕಾಲ ಮತ್ತೆ ಬರ್ತಾರೆ, ಸಣ್ಣ ಊಟ ಮಾಡಬೇಕು ಅಂತೇಳಿ ಎಂಟುವರೆಗೆ ಚೆನ್ನಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರೆ. ಇದು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಆಗುತ್ತೆ, ಅವರ ಜೀರ್ಣಕ್ರಿಯೆ ಹೋಗುತ್ತೆ, ಮಖದಲ್ಲಿ ಒಂದು ಸ್ವಲ್ಪ ಬಾವು ಬರುತ್ತೆ, ಕಳೆ ಕಡಿಮೆ ಆಗುತ್ತೆ, ಮೂತ್ರ ಕಡಿಮೆ ಆಗುತ್ತೆ, ಬೇದಿ ಕಡಿಮೆ ಆಗುತ್ತೆ. ಆವಾಗ ಅವ್ರಿಗೇನಾಗುತ್ತೆ, ಅನಾರೋಗ್ಯ ಸ್ಟಾರ್ಟ್ ಆಗುತ್ತೆ, ದೇಹದಲ್ಲಿ ವಿಷ ಕಲೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ನಾವು ರಾತ್ರಿ ಆರು ಗಂಟೆಯಿಂದ ಎಂಟು ಗಂಟೆ ಒಳಗೆ ಊಟ ಮಾಡಬೇಕು. ರಾತ್ರಿ ಹತ್ತು ಗಂಟೆ ಮೇಲೆ ಯಾರಾದರೂ ಊಟ ಮಾಡಿದರೆ ಏನು ಹೇಳ್ತಿದ್ರು, ಇದು ರಾಕ್ಷಸರು ಉಣ್ಣೋ ಸಮಯ, ಯಾರು ಉಣ್ಬೇಡಿ ಅಂತ ಹೇಳ್ತಿದ್ರು. ಇದು ನಮ್ಮ ಸಂಸ್ಕೃತಿಯಲ್ಲಿ ಅಡಕವಾಗಿತ್ತು, ಮಿಶ್ರಿತವಾಗಿತ್ತು. ಇವತ್ತು ಪ್ರತಿಯೊಬ್ಬರೂ ಕೂಡ ಸಿಟಿಯಲ್ಲಿ ಹತ್ತು ಗಂಟೆ ಮೇಲೆ ನಡೆಯೋದು. ಭಾಳಷ್ಟು ಹೋಟೆಲ್ಗಳು ನಡೆಯೋದು ಹನ್ನೆರಡು ಗಂಟೆವರೆಗೂ, ಕೆಲವೊಂದು ಬ್ಯಾಂಗ್ಳೂರಲ್ಲಿ ಬೆಳಗ್ಗೆವರೆಗೂ ನಡೀತವೆ, ಬೆಳಗ್ಗೆ ಹನ್ನೆರಡು ಗಂಟೆಯಿಂದ ಹೋಟೆಲ್ ಸ್ಟಾರ್ಟ್ ಆಗ್ತವೆ. ಇವೆಲ್ಲವೂ ರೋಗಕಾರಕ, ಇವಕ್ಕೆ ಯಾವಕ್ಕೂ ಆದ ಹಿನ್ನೆಲೆ ಇಲ್ಲ, ಬೇಸಿಲ್ಲ. ಇವು ಲೈಫ್ ಸ್ಟೈಲ್ ಡಿಸಾರ್ಡರನ್ನು ತರುತ್ತೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಹಾಗಾಗಿ ಜೀವನ ಪದ್ಧತಿ ಇಷ್ಟೊಂದು ತರ್ತವೆ. ಭಾಳಷ್ಟು ನಮ್ಮ ಚನ್ನಬಸಯ್ಯ ಸ್ವಾಮಿಯರು ಹೇಳಿದರು, ಇವತ್ತು ಶಿವಮೊಗ್ಗ ಒಂದರಲ್ಲಿ ಸುಮಾರು ಇಪ್ಪತ್ತು ಕ್ವಿಂಟಲ್ ಬೋಂಡ ತಿಂತಾರೆ ಒಂದು ದಿನಕ್ಕೆ. ಎಷ್ಟು? ಇಪ್ಪತ್ತು ಕ್ವಿಂಟಲ್ ಬೋಂಡ. ಅದಕ್ಕೆ ಎಷ್ಟು ಎಣ್ಣೆ ಬೇಕು ಅದು ಒಂದು ವಿಚಾರ ಮಾಡಿ ನೋಡಿ. ಆ ಬೋಂಡವನ್ನು ಎದ್ರಲ್ಲಿ ತಿಂತಾರೆ ಗೊತ್ತಾ? News paper. News ಪೇಪರಲ್ಲಿ ಬೋಂಡ ಹಾಕಿ ಕೊಡ್ತಾರೆ. ಯಾಕೆ ಅಂತಂದರೆ ಅದು ಈಸಿಯಾಗಿ ಸಿಗುವಂಥದ್ದು ನ್ಯೂಸ್ ಪೇಪರು. ಸಿದ್ದರಾಮಯ್ಯ ಇಂದಿನ ಮುಖ್ಯಮಂತ್ರಿ ಅಂತ ಪೇಪರಲ್ಲಿದ್ದರೆ ಬೋಂಡದ ಮೇಲೂ ಅದಿರುತ್ತೆ, ಸಿದ್ದರಾಮಯ್ಯ ಇವತ್ತಿನ ಮುಖ್ಯಮಂತ್ರಿ ಅಂತ. ಅದನ್ನೇ ತಿಂತಾರೆ. ಅದ್ರಾಗ ಏನಿರುತ್ತೆ ಗೊತ್ತಾ? ಆ ಇಂಕಲ್ಲಿ ಲೆಡ್ ವಿಷ. ಆ ವಿಷವನ್ನು ನಾವು ದಿನನಿತ್ಯ ತಿಂತ ಹೋದರೆ ದೂಷಿ ವಿಷ ಅಂತ ಆಗುತ್ತೆ, ಕಿಡ್ನಿಗೆ ತೊಂದರೆ ಆಗುತ್ತೆ, ಹೃದಯಕ್ಕೆ ತೊಂದರೆ ಆಗುತ್ತೆ. ನಮ್ಮ ಲಿವರ್ ಅದನ್ನು ಫಿಲ್ಟರ್ ಮಾಡೋಕ್ಕಾಗ್ದೇ ಸೋತು ಸೋತು ಅದು ಬೇಜಾರಾಗಿ ಲಿವರ್ ಫೇಲ್ಯೂರ್ ಆಗಿ ಲಿವರ್ ಸಿರೋಸಿಸ್ ಆಗಿ ನಿಮಗೆ ಮತ್ತೊಂದು ಮುಗಿದೊಂದು ರೋಗವನ್ನು ಹುಟ್ಟು ಹಾಕೋದ್ರಲ್ಲಿ ಎರಡು ಡೌಟೇ ಇಲ್ಲ. ಇವತ್ತು ಡಯಾಬಿಟಿಸ್ ಜಾಸ್ತಿ ಆಗಕ್ಕೆ ಈ ಥರ ಆಹಾರ ಕಾರಣ, ಲಿವರ್ ಫೇಲ್ಯೂರ್ ಕಾರಣ, ಬರೀ ಪ್ಯಾಂಕ್ರಿಯಾಸ್ ಇನ್ಸುಲಿನ್ ಅಷ್ಟೇ ಕಾರಣ ಅಲ್ಲ, ಲಿವರು ಕೂಡ ಪ್ರಮುಖವಾಗಿರ್ತಕ್ಕಂಥ ಕಾರಣವನ್ನು ಬೀರುತ್ತೆ ಈ ಡಯಾಬಿಟಿಸ್ಗೆ. ಹಾಗೆ ರೋಗಗಳು ಜಾಸ್ತಿ ಆಗೋ ಕಾರಣ ಇವತ್ತೆಲ್ಲರ ತಲೆಯಲ್ಲೂ ಕೂದಲು ಉದುರ್ತಾ ಇದ್ದಾವೆ. ಯಾಕೆ ಅಂತಂದರೆ ದಿನನಿತ್ಯ ತಿನ್ನುವಂಥ ಈ ಆಹಾರಗಳು ಅದಷ್ಟೇ ಇರಲ್ಲ, ಲೆಡ್ ಇರಲ್ಲ, ಕ್ಯಾಡ್ಮಿಯಮ್, ಕ್ರೋಮಿಯಂ ಅಂತೇಳಿ ವಿಷಕಾರಕ ವಸ್ತುಗಳು ಅದರಲ್ಲಿ ಇರೋದ್ರಿಂದ ಈ ತರಹದ ತೊಂದರೆಗಳು ಬರ್ತವೆ. ಹಾಗಾಗಿ ಬಹಳಷ್ಟು ಜನರು ನೀವು ತಿನ್ನುವ ಆಹಾರ ಔಷಧವಾಗಿರಲಿ, ನೀವು ತಿನ್ನುವ ಆಹಾರ ಅಮೃತವಾಗಿರಲಿ. ಆಹಾರ ಔಷಧ ಅಮೃತವಾಗಿದ್ದರೆ ನಿಮ್ಮ ದೇಹದ ಜೀರ್ಣಶಕ್ತಿ ಉತ್ಕೃಷ್ಟವಾಗಿರ್ತಕ್ಕಂಥ ಶಕ್ತಿಯನ್ನು ಹೊಂದುತ್ತೆ. ಯಾರಿಗೆ ಗಟ್ ಸ್ಟ್ರಾಂಗ್ ಇರುತ್ತೋ ಮೈಂಡ್ ಸ್ಟ್ರಾಂಗ್ ಇರುತ್ತೆ. ಯದ್ಭಾವೋ ತದ್ಭವತಿ ಅಂತ ಹೇಳ್ತಾರೆ. ಆಹಾರ ಯಾರಿಗೆ ಚೆನ್ನಾಗಿರುತ್ತೆ ಅವರಿಗೆ ಅತಿ ಉತ್ಕೃಷ್ಟವಾದ ಶಕ್ತಿ ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ತಂದೆ ಏಜ್ನವ್ರಿಗೆ ಇನ್ನೂ ಕೂಡ ವೀರ್ಯ ಪೌರುಷ ಪರಾಕ್ರಮಾದಿಗಳು ಬಲ ಬಲಿಷ್ಠವಾಗಿದ್ದಾವೆ. ಯಾಕೆ ಅಂತಂದರೆ ಅವರು ತಿನ್ನುವಂಥ ಆಹಾರ ಅಷ್ಟೇ. ನೋಡಿ, ಆಹಾರವನ್ನು ಈ ರೀತಿಯಾಗಿ ನೀವು ತೆಗೆದುಕೊಂತ ಬನ್ನಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗುತ್ತೆ. ಜೊತೆಗೆ ಇವತ್ತಿನ ಇನ್ನೂ ಕೆಲವು ಕಾಯಿಲೆಗಳು ಬಹಳಷ್ಟು ಬರ್ತಾ ಇದ್ದಾವೆ. ಅವೆಲ್ಲ ಕಾಯಿಲೆಗಳಿಗೂ ಕೂಡ ಇದೊಂದೇ ಮದ್ದು, ಇದೊಂದೇ ಮದ್ದು. ಹಾಗಾಗಿ ಈ ನನ್ನ ಚಿಕ್ಕ ಒಂದು ಸಂದೇಶವನ್ನು ನಾನು ಮುಗಿಸ್ತೇನೆ. ಹೇಳ್ತಾರೆ ಲಾಸ್ಟಿಗೆ ಒಂದೇ ಒಂದು ಕೋಟ್ ಹೇಳಿ ನಾನು ಮುಗಿಸ್ತೇನೆ. ಹಿತ ಆಹಾರ ವಿಹಾರ ಸೇವಿ ಸಮೀಕ್ಷಕಾರಿ ವಿಷಯೇಶು ಅಸಕ್ತಃ ದಾತಃ ಸಮಃ ಸತ್ಯಪರಃ ಕ್ಷಮವಾನ್ ಭವತಿ ಅರೋಗಾಹ. ಯಾರು ನಾನು ಆರೋಗ್ಯವಾಗೇ ಇರಬೇಕು, ರೋಗ ನನಗೆ ಬೇಡವೇ ಬೇಡ, ನಾನು ಔಷಧಿನೂ ತಗೊಳ್ಳೋದಿಲ್ಲ, ಬರೀ ಆರೋಗ್ಯವಾಗಿರೋಕೆ ಇಚ್ಛೆ ಪಡ್ತೀನಿ ಅನ್ನೋರು ಕೈ ಎತ್ತಿ ನೋಡೋಣ. ಯಾರಿಗೆ ಔಷಧಿ ತಿನ್ನೋಕ್ಕೆ ಇಷ್ಟ ಇಲ್ಲ, ರೋಗವೂ ಇಷ್ಟ ಇಲ್ಲ, ಆರೋಗ್ಯವಾಗಿರ್ಬೇಕು ಅನ್ನೋರು ಕೈ ಎತ್ತಿ ನೋಡೋಣ. ಎತ್ತಕ್ಕಾಗುತ್ತಾ? ಥಂಡಿ ಇದೆಯಾ? ನಾನೇ ಹೇಳ್ಬಿಡ್ತೀನಿ. ಯಾರು ಆರೋಗ್ಯವಾಗಿರಬೇಕು ಈ ಶ್ಲೋಕವನ್ನು ನೀವು ಫಾಲೋ ಮಾಡಬೇಕು. ಹೇಳ್ತಾರೆ, ಹಿತ ಆಹಾರ ವಿಹಾರ ಸೇವಿ, ನಿಮಗೆ ಇಷ್ಟವಾಗಿರುವ, ನಿಮಗೆ ದೇಹಕ್ಕೆ ಸುಖವನ್ನು ನೀಡುವ ಆಹಾರವನ್ನು ತಿನ್ನಬೇಕು. ಯಾವುದು ಆಹಾರ? ನಿಮ್ಮ ಭಾಗಕ್ಕೆ ಹೊಂದಿಕೊಳ್ಳುವ ರೊಟ್ಟಿ, ಮುದ್ದೆ, ಗಂಜಿ, ಅನ್ನ, ಕೆಂಪಕ್ಕಿ ಅನ್ನ, ಕಿಚಡಿ, ಪೊಂಗಲ್, ಪಲಾವು, ಕಡುಬು, ನೀರು ದೋಸೆ, ಇವೆಲ್ಲ ಆಹಾರಗಳು ನಿಮಗೆ ಹಿತವನ್ನು ನೀಡ್ತವೆ. ಇದನ್ನು ತಿನ್ನಬೇಕು. ವಿಹಾರ, ನಾನು ಹೇಳಿದೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಬೇಕು, ವ್ಯಾಯಾಮ ಮಾಡಬೇಕು, ನೀರು ಕುಡಿಬೇಕು, ಧ್ಯಾನ, ಯೋಗ, ಆಸನ, ಪ್ರಾಣಾಯಾಮಗಳನ್ನು ಮಾಡಬೇಕು, ತಿಂಡಿನ ಸಮಯಕ್ಕೆ ತಿನ್ನಬೇಕು. ಇವೆಲ್ಲವೂ ಕೂಡ ವಿಹಾರಗಳು. ಹಿತ ಆಹಾರ ವಿಹಾರ ಸೇವಿ ಸಮೀಕ್ಷೆಕಾರಿ. ನೋಡಿ, ಇವತ್ತು ಸಮೀಕ್ಷೆ ಅಂದರೆ ನಾವು ಯಾವುದೇ ಕೆಲಸವನ್ನು ಮಾಡೋಕ್ಕಿಂತ ಮುಂಚೆ ಒಂದು ಅಂದಾಜಿಸ್ಬೇಕು, ಸಮೀಕ್ಷೆ ಮಾಡಬೇಕು. ಇದು ನನ್ನಿಂದ ಸಾಧ್ಯವಾ ಅಥವಾ ಸಾಧ್ಯವಿಲ್ವಾ ಅಂತ ಯೋಚನೆ ಮಾಡಬೇಕು. ಗುರುಗಳು ನಮ್ಮ ಆಸ್ಪತ್ರೆಗೆ ಬಂದಾಗ ಒಂದು ಅವರ ಒಂದು ಪ್ರಾಜೆಕ್ಟನ್ನು ನನಗೆ ತಿಳಿಸಿದ್ರು, ಭಾರಿ ಖುಷಿ ಆಯಿತು. ಯಾಕೆ ಅಂತಂದರೆ ನೂರ ಇಪ್ಪತ್ತು ಕೋಟಿಯ ಒಂದು ದೊಡ್ಡ ಮಟ್ಟದ ಪ್ರಾಜೆಕ್ಟನ್ನು ಶ್ರೀಗಳು ಎತ್ಕೊಂಡಿದ್ದಾರೆ. ಅದು ಸಾಮಾನ್ಯವಾದ ಮಾತಲ್ಲ, ಅದು ಯಶಸ್ವಿ ಆಗಲಿ ಅಂತೇಳಿ ನಾನು ಭಗವಾನ್ ಧನ್ವಂತರಿಯಲ್ಲಿ ಕೇಳ್ಕೊತೀನಿ. ಯಾಕೆ ಅಂತಂದರೆ ನೂರ ಇಪ್ಪತ್ತು ಕೋಟಿಯ ಪ್ರಾಜೆಕ್ಟನ್ನು ಅವ್ರು ಈಗ ಮಾಡಿ ಇಟ್ಕೊಂಡಿದ್ದಾರೆ, ಅದಕ್ಕೆ ಸ್ಟ್ರಾಟರ್ಜಿಯನ್ನು ಮಾಡಿದ್ದಾರೆ, ಹೆಂಗೆ ಮಾಡಬೇಕು, ಹೇಗಾಗುತ್ತೆ, ಯಾವಾಗ ಮುಗಿಸ್ಬೇಕು ಅನ್ನೋದು ಇಟ್ಕೊಂಡಿದ್ದಾರೆ. ಅದೇ ಸಮೀಕ್ಷೆಕಾರಿ, ಅಂದಾಜಿಸ್ಬೇಕು, ನಾನು ಹೆಂಗೆ ಮಾಡಬೇಕು, ಇದನ್ನು ಹೆಂಗೆ ಹೆಂಗೆ ನಾನು ಸಕ್ಸಸ್ ಮಾಡಬೇಕು ಅಂದಾಗ ಅದು ನಮಗೆ ಮೋಸ ಆಗೋದಿಲ್ಲ, ಅದರಿಂದ ನಮಗೆ ತೊಂದರೆ ಆಗೋದಿಲ್ಲ, ಸ್ಟ್ರೆಸ್ ಆಗೋದಿಲ್ಲ, ಒತ್ತಡ ಆಗೋದಿಲ್ಲ, ಕಾರ್ಟಿಸೋಲ್ ಹಾರ್ಮೋನ್ ವ್ಯತ್ಯಾಸ ಆಗೋದಿಲ್ಲ, ಬಿ ಪಿ ಬರೋದಿಲ್ಲ. ಅದಕ್ಕೆ ಸಮೀಕ್ಷೆಕಾರಿ ಅಂತ ಹೇಳ್ತಾರೆ. ಯಾವುದೇ ಕೆಲಸವನ್ನು ಮಾಡುವ ಮುಂಚೆ ನಾವು ಅದನ್ನು ಅಂದಾಜಿಸಿ ಮಾಡಬೇಕು. ಸಮೀಕ್ಷೆಕಾರಿ. ವಿಷಯೇಶು ಅಸಕ್ತಃ, ಶುಗರ್ ಇದೆ, ದಪ್ಪ ಇದ್ದಾರೆ, ನಾವು ಸ್ವೀಟ್ ತಿನ್ನಬೇಕು, ಮಲಗಬೇಕು ಡೇ ಟೈಮಲ್ಲಿ, ದಯವಿಟ್ಟು ಯಾರು ವಿಷಯಗಳನ್ನು ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಡೋದಿಲ್ವಾ ಅವರಿಗೆ ಈ ತೊಂದರೆಗಳು ಗ್ಯಾರಂಟಿ ಬರುತ್ತೆ. ಅಂದರೆ ಇಂದ್ರಿಯಗಳನ್ನು ನಾವು ಹತೋಟಿಗೆ ಇಡಬೇಕು. ವಿಷಯೇಶು ಅಸಕ್ತಃ ಅಂದರೆ ಯಾವುದು ನಿಮಗೆ ಹಿತವಲ್ವೋ, ಯಾವುದು ನಿಮಗೆ ಆರೋಗ್ಯವಲ್ವೋ, ಯಾವುದು ನಿಮಗೆ ತೊಂದರೆ ನೀಡುತ್ತೋ ಆ ಇಂದ್ರಿಯಗಳಿಂದ ದೂರ ಇರಬೇಕು, ಅದರಿಂದ ನೀವು ಅಸಕ್ತರಾಗಿರಬೇಕು. ವಿಷಯೇಶು ಅಸಕ್ತಃ. ದಾತಃ, ನೋಡಿ ಇದು ಬಹಳ ಇಂಪಾರ್ಟೆಂಟ್. ಯಾವುದೇ ಮಠಮಾನ್ಯಗಳು ನಡಿಬೇಕು ಅಂತಂದ್ರೂ ಕೊಡಬೇಕು. ದಾನ, ದಾನಂ ದರಿದ್ರ ನಾಶನಂ ಅಂತ ಕರೀತಾರೆ. ಯಾರು ದಾನ ಮಾಡ್ತಾರೆ, ನಮ್ಮ ದುಡಿದ್ರಲ್ಲಿ ಹತ್ತು ಪರ್ಸೆಂಟ್ ದಾನವನ್ನ ಮಾಡ್ಬೇಕಂತೆ. ನೂರು ಚೀಲ ಅಕ್ಕಿ ಬೆಳೆದ್ರೆ ಹತ್ತು ಚೀಲ ಅಕ್ಕಿ ಕೊಡ್ಬೇಕು, ಹತ್ತು ಚೀಲ ಬೆಳೆದ್ರೆ ಒಂದು ಚೀಲ ಕೊಡ್ಬೇಕು. ಈ ಪದ್ಧತಿ ಇತ್ತು. ಇದನ್ನ ನಾವು ಮಾಡಿದಾಗ ಅಲ್ಲಿ ಶ್ರೇಷ್ಠವಾಗಿರ್ತಕ್ಕಂತಹ ಶಕ್ತಿ ಆ ದೇವರು ನಿಮ್ಮ ಮನೆತನಕ ನೀಡ್ತಾನೆ, ನಿಮಗೆ ನೀಡ್ತಾನೆ, ನಮಗೂ ನೀಡ್ತಾನೆ. ನಾವು ಕೊಟ್ರೆ ನಾವು ಮಾಡ್ತಿದೀವಿ. ಅದಕ್ಕೆ ಹೇಳ್ತಿರೋದು ದಾತಃ, ಇನ್ನೊಬ್ಬರಿಗೆ ಕೊಟ್ಟಾಗ ಬರುವ ಸುಖ ಉತ್ಕೃಷ್ಟವಾಗಿರುತ್ತೆ. ಆಹಾರೋ ಸಂತೃಪ್ತಿಕರಾಣಾಂ ಶ್ರೇಷ್ಠಂ ಅಂತಾರೆ. ಯಾರು ನೀವು ಕೊಟ್ಟಿರೋದ್ರಿಂದ ಅವರು ಆಹಾರವನ್ನು ಮಾಡಿ ತಿಂತಾರೆ, ಸಂತೃಪ್ತಿ ಆಗ್ತಾರೆ. ಆ ಸಂತೃಪ್ತಿ ಸುಖದ ಸಂಕೇತ, ಆ ಸುಖವೇ ನಿಮಗೆ ಶ್ರೇಯಸ್ಸು, ಆಯಸ್ಸು ಮತ್ತೆ ಬ್ಲೆಸ್ಸಿಂಗ್ಸ್ ಅಂತ ಕರೀತಾರೆ. ಅದಕ್ಕೆ ದಾತಃ. ಸಮಃ, ಎಲ್ಲರನ್ನೂ ನಾವು ಸಮವಾಗಿ ನೋಡ್ಬೇಕಂತ. ಸಮವಾಗಿ ನೋಡಿದ್ರೆ ಅವನ ಮೇಲು ಕೀಳು ಯಾವುದು ಅನ್ನೋದನ್ನೇ ಎಲ್ಲರನ್ನೂ ಸಮವಾಗಿ ನೋಡಿದಾಗ ಆರೋಗ್ಯ ನಮ್ಮಲ್ಲೂ ಚೆನ್ನಾಗಿರುತ್ತೆ, ನೋಡಿದ್ರಿಗೂ ಚೆನ್ನಾಗಿರುತ್ತೆ. ಅದು ದೊಡ್ಡವರು ಸಣ್ಣವನೊಬ್ಬನೋ ಭಾವ ಬರೋದಿಲ್ಲ. ಸತ್ಯಪರಹ, ನೋಡಿ ಎಲ್ಲರೂ ಸತ್ಯ ಹರಿಶ್ಚಂದ್ರ ಆಗಕ್ಕಾಗೋದಿಲ್ಲ, ಆದರೆ ಎಷ್ಟು ಸಾಧ್ಯವೋ ಅಷ್ಟು ನಾವು ಸತ್ಯವನ್ನೇ ನುಡಿಯಲು ಪ್ರಾರಂಭಿಸಿದರೆ ಇವತ್ತಿಲ್ಲ ನಾಳೆ, ನಾಳೆ ಇಲ್ಲ ನಾಡಿದ್ದು, ನಾಡಿದ್ದಲ್ಲ ಮತ್ತೊಂದು ದಿನ, ಇವತ್ತು ಸತ್ಯವನ್ನ ಪ್ರಾಕ್ಟೀಸ್ ಮಾಡಿದರೆ ಆ ಸತ್ಯ ನಿಮ್ಮ ದೇಹದಲ್ಲಿ ಸ್ಟ್ರೆಸ್ಸನ್ನು ಇಂಡ್ಯೂಸ್ ಮಾಡದೇನೆ ಆರೋಗ್ಯವಂತರಾಗಿರಲು, ಡಯಾಬಿಟಿಸ್ ಬರದೇನೆ, ಹೈಪರ್ ಟೆನ್ಷನ್ ಬರದೇನೆ ಇರಲು ಅದು ಕಾರಣೀಕರ್ತ ಆಗುತ್ತೆ. ಹಾಗಾಗಿ ಸಮಃ ಸತ್ಯಪರಃ ಕ್ಷಮವಾನ್, ಇದು ಬಹಳ ಕಷ್ಟ ಮತ್ತೆ ಬಹಳ ಇಷ್ಟ, ಬಹಳ ಅವಶ್ಯಕತೆ ಇರೋದು ಕೂಡ. ಕ್ಷಮವಾನ್, ಯಾರಿಗೆ ಕ್ಷಮಿಸುವ ಗುಣ ಇದೆಯೋ ಅವನೇ ಇವತ್ತಿನ ರಾಜ ಮಹಾರಾಜ. ಯಾಕೆ ಅಂತ ಹೇಳ್ತೀನಿ ಇದನ್ನೇ ಅಂತಂದ್ರೆ, ರೋಗ ಹುಟ್ಟೋದು ಯಾಕೆ ಗೊತ್ತಾ? ಇನ್ನೊಬ್ರು ಕಂಡ್ರೆ ದ್ವೇಷ ಮಾಡೋದು, ಪ್ರೀತಿನೇ ಮಾಡಲ್ಲ, ದ್ವೇಷ. ಅವ್ನು ಕಂಡ್ರೆ ಹೆಂಗೆ ಇಲ್ಲೇ ಬಿ ಪಿ ಜಾಸ್ತಿ ಮಾಡ್ಕೊಳ್ಳೋದು, ಇಲ್ಲೇ ಬೆವರು ತರಿಸ್ಕೊಳ್ಳೋದು, ಮಖ ಹಿಂಗೆ ಕಿವುಚೋದು, ಹಂಗೆ ಕಿವುಚೋದು, ಇವೆಲ್ಲವೂ ಕೂಡ ಅವನ ಅಶಾಂತಿಯನ್ನು ಉಂಟು ಮಾಡಿ ಸ್ಟ್ರೆಸ್ಸು, ಒತ್ತಡಕ್ಕೊಳಗಾಗಿ ಬಹಳಷ್ಟು ರೋಗಗಳನ್ನು ತರುತ್ತೆ. ರಕ್ತದ ಒತ್ತಡವನ್ನು ತಂದು ಬಿ ಪಿಯನ್ನು ತರುತ್ತೆ. ಬಿ ಪಿ ಅಷ್ಟೇ ಅಲ್ಲ, ಮೈಗ್ರೇನು, ಮೈಗ್ರೇನ್ ಎಲ್ಲರಿಗೂ ಗೊತ್ತಿರ್ಬೋದು. ನನ್ನ ಹತ್ರ ಭಾಳ ಪೇಷಂಟ್ ಬರ್ತಾರೆ, ನಾನು ಹಾಸ್ಪಿಟಲ್ಸಿದ್ದೇವೆ. ಅದರ ಮೂಲ ಇಷ್ಟೇ, ನೀವು ಇನ್ನೊಬ್ಬರನ್ನ ಪ್ರೀತಿ ಮಾಡಿ.
ಇನ್ನೊಬ್ಬರಿಗೆ ಸಂತೋಷವನ್ನು ಕೊಡಿ, ಎಷ್ಟು ಸಾಧ್ಯವೋ ಅಷ್ಟು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ಜೊತೆಗಿರೋರನ್ನ ಜೊತೆ ಕರ್ಕೊಂಡು ಹೋಗಿ, ದ್ವೇಷ ಮಾಡೋದು ಬೇಡ, ಪ್ರೀತಿ ಮಾಡಿ. ಯಾಕೆ ಅಂತಂದರೆ ಈ ಪ್ರೀತಿ ನಿಮ್ಮಲ್ಲಿ ಒಳ್ಳೆಯ ಆಹಾ ಒಳ್ಳೆಯ ವಿಚಾರಗಳನ್ನು ನೀಡಿ, ಪಾಸಿಟಿವನ್ನು ಕೊಟ್ಟು ನಿಮಗೆ ಶಕ್ತಿಯನ್ನು ನೀಡಿ, ರಕ್ತದಲ್ಲಿ ಇರ್ತಕ್ಕಂಥ ಒಳ್ಳೆಯ ನ್ಯೂಟ್ರಿಷನ್ನ ಎಲ್ಲ ಕಡೆಗೂ ಮುಟ್ಟಿಸುವಂತೆ ಮಾಡಿ ಆರೋಗ್ಯವನ್ನು ನೀಡುತ್ತೆ ಅಂತ ಹೇಳುತ್ತೆ. ಹಾಗಾಗಿ ಎಲ್ಲರೂ ಕೂಡ ಈ ಸರಳ ಸೂತ್ರವನ್ನು ಔಷಧವಿಲ್ಲದೇ ಜಸ್ಟ್ ನಾವು ಕಲಿತು ಮಾಡುವಂಥದ್ದು. ಹಿತಾಹಾರ ವಿಹಾರ ಸೇವಿ ಸಮೀಕ್ಷಕಾರಿ ವಿಷಯೇಶು ಆಸಕ್ತಃ ದಾತಃ ಸಮಃ ಸತ್ಯಪರಃ ಕ್ಷಮವಾನ್ ಆಪ್ತೋಪಸೇವಿ. ಇದು ಬಹಳ ಇಂಪಾರ್ಟೆಂಟ್. ಆಪ್ತ ನೋಡಿ, ಗುರುಗಳು ನಿಮಗೆ ಆಪ್ತರು ಅನಿಸಿದ್ರೆ ಅವ್ರು ಹೇಳಿದ ವೇದ ವಾಕ್ಯವನ್ನ ಅವ್ರ ಬಗ್ಗೆ ಕಿಂಚಿತ್ತೂ ವಿಚಾರಗಳನ್ನು ಮಾಡದೇನೆ ಅವ್ರು ಹೇಳಿದ್ದನ್ನು ನಾವು ಚಾಚು ತಪ್ಪದೆ ಪಾಲನೆ ಮಾಡ್ತಾ ಬಂದರೆ ಅವರಿಗೆ ಆಪ್ತ ಅಂತಾರೆ. ಆ ಆಪ್ತರನ್ನ ನೀವು ಒಬ್ಬರನ್ನಾದ್ರೂ ಇಟ್ಕೋಬೇಕು. ಗುರು ಇಲ್ಲದೆ ಗುರಿ ಮುಟ್ಟಕ್ಕಾಗೋದಿಲ್ಲ. ಒಬ್ಬ ಗುರು ನಮ್ಮ ಜೀವನದಲ್ಲೂ ಬೇಕು, ನಿಮ್ಮ ಜೀವನದಲ್ಲೂ ಬೇಕು, ಮತ್ತೊಬ್ಬರು ಮುಗಿದೊಬ್ಬರು ಜೀವನದಲ್ಲೂ ಬೇಕು. ಹಾಗೆ ಆಪ್ತರನ್ನ ಇಟ್ಕೊಂಡಿದ್ರೆ ಅವರು ಸರಿದಾರಿಗೆ ನಮ್ಮನ್ನು ತೆಗೆದುಕೊಂಡು ಹೋಗ್ತಾರೆ, ನಂಬಿ ಕೆಟ್ಟವರಿಲ್ಲ. ಹಾಗಾಗಿ ನಾವು ಅವರನ್ನು ನಂಬ್ಕೊಂಡ್ರೆ ಎಲ್ಲದೂ ಕೂಡ ಒಳ್ಳೆಯದಾಗುತ್ತೆ. ಆಪ್ತತೆಯಿಂದ ನಾವು ಎಲ್ಲದನ್ನ ಅನುಸರಿಸ್ಕೊಂಡು ಅವರನ್ನು ಅನುಸರಿಸ್ಕೊಂಡು ಹೋಗೋಣ. ಇದು ಸರಳ ಸೂತ್ರ, ಆರೋಗ್ಯವಾಗಿರಲು, ಆರೋಗ್ಯದಿಂದ ಬದುಕಲು. ಇವನ್ನೆಲ್ಲ ನೀವು ತಚ್ಚ ನಿತ್ಯಂ ಪ್ರಯುಂಜಿತ ಸ್ವಸ್ಥಂ ಏನ ಏನ ಅನುವರ್ತತೆ ಅಜಾತಾನಾಂ ವಿಕಾರಾನಾಂ ಅನುತ್ಪತ್ತಿಕರಂ ಚಯತ್. ಇಷ್ಟು ಹೇಳಿ ನಾನು ಮುಗಿಸ್ತೇನೆ. ಯಾವ ರೋಗವು ಹುಟ್ಟಿರೋದಿಲ್ವೋ ಆ ರೋಗವು ಹುಟ್ಟಕ್ಕೆ ಸಾಧ್ಯನೇ ಇಲ್ಲ. ಇಷ್ಟೆಲ್ಲ ಪ್ರಯತ್ನ ಮಾಡಿದರೆ, ಹುಟ್ಟಿರುವ ರೋಗಗಳು ಇಷ್ಟೆಲ್ಲ ನಾವು ಫಾಲೋ ಮಾಡಿದರೆ ತನ್ನಿಂದ ತಾನೇ ಇಬ್ಬನ್ನಿ ಸೂರ್ಯನ ಬೆಳಕಿಗೆ ಹೇಗೆ ಕರಗುತ್ತೋ ಹಾಗೆ ಕರಗುತ್ತೆ ಅನ್ನುತ್ತೆ ಆಯುರ್ವೇದ. ಎಲ್ಲರ ಈ ಒಂದು ಸಂಯಮದಿಂದ ಈ ನನ್ನ ಚಿಕ್ಕ ಆಹಾರ, ಔಷಧ, ವಿಚಾರ, ಜೀವನ ಶೈಲಿ ಬಗ್ಗೆ ಕೇಳಿದಕ್ಕೆ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಈ ಭಾಷಣವನ್ನು, ಈ ಒಂದು ಉಪನ್ಯಾಸವನ್ನು ಮುಗಿಸ್ತೀನಿ. ನಮಸ್ಕಾರ.